ನವಲಗುಂದ ಪುರಸಭೆಯ ವಾಣಿಜ್ಯ ಸಂಕೀರ್ಣ ಕಟ್ಟಡದ ಎಲ್ಲಾ ವಿದ್ಯುತ್ ಮೀಟರ್ ಡಬ್ಬಿಗಳು ಹಾಳಾಗಿದ್ದು ಅವುಗಳ ತೆರೆದುಕೊಂಡಿವೆ. ಹೃದಯ ಭಾಗವಾದ ಗಾಂಧಿ ಮಾರ್ಕೆಟ್, ತರಕಾರಿ ಮಾರುಕಟ್ಟೆ ಇರುವುದರಿಂದ ಇಲ್ಲಿ ಸಂಚರಿಸುವ ಗ್ರಾಮೀಣ ಜನರು, ಮಕ್ಕಳು, ಸಾರ್ವಜನಿಕರು, ಜಾನುವಾರುಗಳು ಈ ಭಾಗದಲ್ಲಿ ಸಂಚರಿಸುತ್ತಾರೆ. ಯಾವುದೇ ಅನಾಹುತ ಆಗದಂತೆ ಮುಖ್ಯಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಮುನ್ನೆಚ್ಚರಿಕೆ ವಹಿಸಿ ವಿದ್ಯುತ್ ಮೀಟರ್ ಡಬ್ಬಿಗಳನ್ನು ದುರಸ್ತಿ ಮಾಡಿ ಯಾವುದೇ ಅವಘಡ ಸಂಭವಿಸದಂತೆ ಕ್ರಮ ವಹಿಸಬೇಕಾಗಿದೆ. ಇನ್ನು ಪುರಸಭೆಯ ವಾಣಿಜ್ಯ ಸಂಕೀರ್ಣದ ವಿದ್ಯುತ್ ಮೀಟರ್ಗಳು ಹಾಳಾಗಿ ವಿದ್ಯುತ್ ತಂತಿಗಳು ಹೊರಬಿದ್ದಿರುತ್ತವೆ. ಅವುಗಳು ತೆರೆದ ಬಾಯಿ ಯಾವ ಸಮಯದಲ್ಲಿ ವಿದ್ಯುತ್ ಅವಘಡಕ್ಕೆ ಎಡೆಮಾಡುತ್ತವೆ ಗೊತ್ತಿಲ್ಲ. ತಕ್ಷಣ ಪುರಸಭೆ ಅಧಿಕಾರಿಗಳು ಸ್ಪಂದಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. JSK Kannada news, Navalgund.